Production ಮಾಡಿದಾಗ ನನಗೆ ಗೊತ್ತಾಗಿದ್ದು the real heroes of the industry are behind the camera.
True.
Okay, acting ಅಂದರೆ I know it is not a nine to five job, but makeup ಹಾಕ್ಕೊಂಡು ಮೇಕಪ್ ತೆಗಿಯೋವರೆಗೂ ಅಷ್ಟೇ ಒಂದು ಆ್ಯಕ್ಟರ್ದು ಕೆಲಸ. Okay, but behind the camera ಇರ್ತಾರಲ್ಲ, ಅವ್ರದ್ದು ಕೆಲಸ I think starts around four five hours before you put on your makeup, and it will go on four five hours later also after you remove your makeup. So ಅವ್ರೊಂದು ಟೆನ್ ಅವರ್ಸ್ ಎಕ್ಸ್ಟ್ರಾ ಕೆಲಸ ಮಾಡ್ತಾರೆ. ಈಗ ನಿಮ್ಮ ನಮ್ಗೆ ಅನ್ನಿಸ್ಬೋದು, ಅಯ್ಯೋ ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ಮಾಡ್ತೀವಪ್ಪ ನಾವು, ಎಂಟು ಗಂಟೆಗೆ ಬಂದರೆ ರಾತ್ರಿ ಒಂಬತ್ತು ಗಂಟೆ ಹತ್ತು ಗಂಟೆ ಆಗುತ್ತೆ ಪ್ಯಾಕಪ್ ಆಗೋದು for a serial. This is for serial I'm telling you. They work almost eight hours more than that. ಒಂದು ಆರ್ಟಿಸ್ಟ್ ಹತ್ತಿರ ಕಾರಲ್ಲಿಂದ ಹಿಡಿದು ಒಂದು ಎಪಿಸೋಡ್ ಹೋಯ್ತಾ, ಎಪಿಸೋಡ್ ಹೋಗಿ ಏನೂ ಪ್ರಾಬ್ಲಮ್ ಇಲ್ದಿರ, ಏನೂ ಕರೆಕ್ಷನ್ಸ್ ಇಲ್ದಿರ ಆನ್ ಏರ್ ಹೋಯ್ತಾ ಅಲ್ಲಿವರೆಗೂ, ಅದಾದಮೇಲೆ ಮುಂದಿನ ವಾರ ಟಿ ಆರ್ ಪಿ ಬರೋವರೆಗೂ ಟೆನ್ಷನ್ ಮುಗಿಯೋದೇ ಇಲ್ಲ. ಎಸ್ಪೆಷಲಿ ಫಾರ್ ಅ ಪ್ರೊಡ್ಯೂಸರ್, ಡೈರೆಕ್ಟರ್ಗಾಗಲಿ ಒಂದು ಯಾವ ಥರ ಶೂಟ್ ಮಾಡಬೇಕು, ಏನು ಬೇಕು, the but ಒಂದು ಪ್ರೊಡ್ಯೂಸರ್ಗಂತೂ ಮುಗಿಲಾರದ್ದದು. So it's a twenty four hour job. Hats off to anybody who's into production.
So ನಿಮ್ಮ ಪ್ರೊಫೈಲ್ಗೆ ಮೇಕಪ್ ಆರ್ಟಿಸ್ಟ್ ಅನ್ನೋ ಒಂದು ಕ್ರೆಡಿಟ್ ಕೂಡ ಇದೆ. So get gorgeous by Chythra ಅನ್ನೋ ಯಾ yeah with Chythra ಅನ್ನೋ ಪೇಜ್ ಸೋಷಿಯಲ್ ಮೀಡಿಯಾದಲ್ಲಿ ತುಂಬ ಫೇಮಸ್ ಕೂಡ ಹೌದು.
With Chaitra, Get Gorgeous with Chaitra.
ಈಗ ಮೇಕಪ್ ಅನ್ನೋ ಈ ಕಲೆನ ನೀವು ಕಲಿಯೋದಕ್ಕೆ ಶುರು ಮಾಡಿದ್ ಯಾವಾಗ, ಎಲ್ಲಿ?
My cousin sister is a very good makeup artist. So ಅವಳಂದ್ಲು, ಅಕ್ಕ why don't you try this, ನಿಮಗೆ ಹೆಂಗಿದ್ರೂ ಗೊತ್ತು, but when you can start doing it, start doing it ಅಂದಾಗ I didn't want to do it unprofessionally. ಅಂದರೆ ನನಗೆ ಗೊತ್ತು ನಾನು ಮಾಡ್ತೀನಿ, ನನಗದು I didn't want to do that. So I went, I learnt, I did a very rigorous training. ತುಂಬ ಒಂದು ಟ್ರೈನಿಂಗ್ ತೊಗೊಂಡು, ಅಂದರೆ ಬೆಳಗ್ಗೆ ಎಂಟು ಗಂಟೆಯಿಂದ ಹಿಡಿದು ರಾತ್ರಿ ಹತ್ತು ಗಂಟೆವರೆಗೂ ಇದೆ ಕ್ಲಾಸೇ ಆಗೋದು ನನಗೆ. ಟ್ರೈನಿಂಗ್ ಮಾಡಿ for so many days. I I was not even in Bangalore, I went somewhere outside and did the training ಎಲ್ಲ ಮಾಡಿ, and you know I was confident enough to do makeup ಅಂತ. So then I came back and I started the Get Gorgeous with Chythra page, and then I started doing makeup. First I think ನಮ್ಮ ಮನೇಲೇ ಎಲ್ಲರಿಗೂ ಮಾಡಿದೆ. ಯಾರ್ಯಾರು ಸಿಗ್ತಾರೆ, ನನ್ನ ತಂಗಿಗೆ, ನಮ್ಮ ಅಮ್ಮಂಗೆ, ನಮ್ಮ ಆಂಟಿಗೆ, ಎಲ್ಲರಿಗೂ ಮೇಕಪ್ ಮಾಡಿದೆ. ಸೊ then ಆಮೇಲೆ slowly I started getting some work, ಅದನ್ನು ಮಾಡ್ತಾಯಿದ್ದೆ. But it was also going one ಒಂದು ತಿಂಗಳು ಆರ್ಡರ್ಸ್ ಇದ್ದರೆ ಒಂದು ತಿಂಗಳು ಇಲ್ಲ, ಆ ಥರ ಇತ್ತು. Then but ಇವಾಗ there is there are enquiries, there are orders.